Hello ಸ್ನೇಹಿತರೆ, ನಾನು ನಿಮ್ಮ ದಿವ್ಯ, veekshanaloka ಚಾನೆಲ್ಗೆ ಸುಸ್ವಾಗತ. ನಂಬಿಕೆಗಳು ನಮ್ಮ ಜೀವನದ ದಿಕ್ಕು ತೋರಿಸುವ ದೀಪಗಳು. ನಾವೆಂತಹ ನಂಬಿಕೆ ಇಟ್ಟುಕೊಳ್ಳುತ್ತೇವೆಯೋ ಅದೇ ರೀತಿಯಾಗಿ ನಮ್ಮ ಬದುಕು ರೂಪುಗೊಳ್ಳುತ್ತದೆ. ತುಳಸಿಯನ್ನು ಮಧ್ಯಾಹ್ನದ ವೇಳೆ ಕೊಯ್ಯಬಾರದು ಯಾಕೆ? ತುಳಸಿ ಲಕ್ಷ್ಮಿಯ ವಾಸಸ್ಥಾನ. ಹೋಮದ ಪೂರ್ಣಾವತಿಯಾದ ಮೇಲೆ ತುಳಸಿಯನ್ನು ಉದ್ವಾಸನೆ ಮಾಡಿ ವಿಸರ್ಜಿಸುವರು. ಹಾಗೆಯೇ ಜಠರಾಗ್ನಿಗೆ ಅನ್ನ ಎಂಬ ಪೂರ್ಣಾವತಿ ನೀಡುವುದೇ ಅನ್ನಯಜ್ಞ. ಊಟ ಆದ ಮೇಲೆ ದೇಹದ ಪರಿಶುದ್ಧತೆ ಕಡಿಮೆಯಾಗುತ್ತದೆ. ಆದ್ದರಿಂದ ತುಳಸಿಯನ್ನಾಗಲಿ ದೇವರ ವಿಗ್ರಹವನ್ನಾಗಲಿ ಮುಟ್ಟಬಾರದು. ಆಗ ಅವುಗಳ ಪಾವಿತ್ರತೆ ಕಡಿಮೆಯಾಗುತ್ತದೆ, ಸಾನ್ನಿಧ್ಯ ಕ್ಷೀಣಿಸುತ್ತದೆ. ಯಾವುದೇ ಸಸ್ಯಗಳು ಹಗಲು ಆಮ್ಲಜನಕವನ್ನು ಹೊರಸೂಸುವುದು ಹೆಚ್ಚು, ಇಂಗಾಲದ ಡೈಆಕ್ಸೈಡ್ ಒಳಗೆ ತೆಗೆದುಕೊಳ್ಳುತ್ತದೆ. ಅಪರಾಹ್ನವಾದ ಮೇಲೆ ಇದು ಕಡಿಮೆಯಾಗುತ್ತದೆ. ಆದ್ದರಿಂದ ಅಪರಾಹ್ನ ತುಳಸಿ ಗಿಡಕ್ಕೆ ಸುತ್ತು ಬರುವುದಾಗಲಿ ಮುಟ್ಟುವುದಾಗಲಿ ಒಳ್ಳೆಯದಲ್ಲ. ಅದೇ ವೇಳೆ ತುಳಸಿ ಕೊಯ್ಯುವುದು ಸರಿಯಲ್ಲ. ಅದಕ್ಕಾಗಿ ಇಂತಹ ಕಟ್ಟುಪಾಡುಗಳು ಬಂದಿವೆ. ದೇವರ ವಿಗ್ರಹದ ಎದುರು ನಿಂತು ಪ್ರಾರ್ಥಿಸಬಾರದು ಏಕೆ? ದೇವರ ವಿಗ್ರಹದ ಎದುರು ನಿಂತು ಪ್ರಾರ್ಥನೆ ಮಾಡುವುದು ಉಚಿತವಲ್ಲ. ಸುಮಾರು ಮೂವತ್ತು ಡಿಗ್ರಿ ಎಡ ಅಥವಾ ಬಲಭಾಗಕ್ಕೆ ಕೈ ಮುಗಿದು ಕಣ್ಣು ಮುಚ್ಚಿ ಪ್ರಾರ್ಥಿಸಬೇಕು. ದೇವರ ವಿಗ್ರಹದಿಂದ ಹೊರಬೀಳುವ ಕೃಪಾಶಕ್ತಿ ತರಂಗಗಳಾಗಿ ಪ್ರವಹಿಸಿ ಭಕ್ತನನ್ನು ಸೇರುತ್ತದೆ. ಹೀಗೆ ನಿಂತಾಗ ಮೆದುಳಿನ ಪ್ರಾಣಶಕ್ತಿ ಶರೀರದ ಪೂರ್ತಿ ವ್ಯಾಪಿಸುತ್ತದೆ. ಕೈಗಳಲ್ಲಿನ ಪ್ರತಿ ಬೆರಳುಗಳು ವಿಭಿನ್ನವಾದ ಶಕ್ತಿಯನ್ನು ಹೊಂದಿರುತ್ತದೆ. ಹೀಗೆ ಕೈಮುಗಿದು ನಿಂತಾಗ ಶಾರೀರಿಕ ಬಲ, ಬುದ್ಧಿಬಲ, ಆತ್ಮವಿಶ್ವಾಸ ಹೊಂದುತ್ತಾರೆ. ನಿಂಬೆ ಕುಂಬಳಕಾಯಿ ಧಾರ್ಮಿಕತೆಯಲ್ಲಿ ವೈಶಿಷ್ಟ್ಯತೆ ಪಡೆದಿದೆ ಯಾಕೆ? ಕುಂಬಳಕಾಯಿ ತರಕಾರಿಗಳಲ್ಲಿ ಉತ್ತಮವಾದರೂ ಸಾಮಾನ್ಯವಾಗಿ ಬಲಿ ಮುಂತಾದ ಕಾರ್ಯಗಳಿಗೆ ಉಪಯೋಗಿಸುವುದರಿಂದ ವಿಶಿಷ್ಟ ನಂಬಿಕೆಗಳು ಬೆಳೆದು ಬಂದಿದೆ. ತಾಂತ್ರಿಕ ವಿಧಾನವನ್ನು ವೈದಿಕ ಕ್ರಮಗಳ ಜೊತೆ ಅನುಸರಿಸುವಾಗ ಮಾಂಸ ಇತ್ಯಾದಿಗಳಿಗೆ ಬದಲಾಗಿ ಕುಂಬಳ ಮತ್ತು ಕುಂಕುಮ ಬೆರೆತ ನೀರನ್ನು ಉಪಯೋಗಿಸುತ್ತಾರೆ. ರಕ್ತದ ಬದಲಿಗೆ ಕುಂಕುಮದ ನೀರನ್ನು ಬಳಸುತ್ತಾರೆ. ವಾಮಾಚಾರ ಮತ್ತು ಶುದ್ರದೇವತೆಗಳ ಉಪವಾಸನೆಯಲ್ಲಿ ಮದ್ಯ, ಮಾಂಸ, ಮುದ್ರೆ, ಮತ್ಸ್ಯ ಬಳಕೆ ಸಾಮಾನ್ಯ. ದೇವಿಯ ಆರಾಧನೆಯಲ್ಲಿ ಮುಖ್ಯವಾಗಿ ತಾಂತ್ರಿಕ ಆರಾಧನೆ ಬಳಕೆಯಲ್ಲಿದೆ. ಈ ವಿಧಿಗಳ ಆಚರಣೆ ವೇಳೆ ಮದ್ಯ ಮಾಂಸಗಳ ಬದಲಾಗಿ ನಿಂಬೆ ಕುಂಬಳ ಉಪಯೋಗಿಸುತ್ತಾರೆ. ವಾಸ್ತುಬಲಿ ವೇಳೆ ಕುಂಬಳಕಾಯಿ ಬಳಕೆಯಲ್ಲಿದೆ.
ವಾಸ್ತುಪುರುಷ ಓರ್ವ ರಾಕ್ಷಸ. ಆತನಿಗೆ ಬಲಿ ನೀಡುವಾಗ ಕುಂಬಳದ ಬಳಕೆ ಮಾಡಲು ಇದು ಕಾರಣ. ವಾಹನ ಪೂಜೆಯ ವೇಳೆ ನಿಂಬೆ ಮೆಣಸುಗಳನ್ನು ತೂಗು ಹಾಕುವುದು ಕ್ಷುದ್ರ ಶಕ್ತಿಗಳ ನಿವಾರಣೆಗಾಗಿ. ಇಂತಹ ಕಾರಣಗಳಿಂದಾಗಿ ಮಂಗಳವಾರ ಶುಕ್ರವಾರ ಕುಂಬಳ ಕತ್ತರಿಸಬಾರದು. ತಂದೆ ತಾಯಿ ಇರುವವರು ಕುಂಬಳ ಕತ್ತರಿಸಬಾರದೆಂಬ ನಂಬಿಕೆ ಇದೆ. ಅಕ್ಷತೆ ಮತ್ತು ಮಂತ್ರಾಕ್ಷತೆಗಳ ವಿಶೇಷತೆ ಏನು? ಶತ ಅಂದರೆ ತುಂಡಾದದ್ದು, ಅಕ್ಷತ ಎಂದರೆ ತುಂಡಾಗದ್ದು. ಅಂದರೆ ಇಡೀ ಅಕ್ಕಿಗೆ ಈ ಹೆಸರು. ಕೆಲವು ಪಂಗಡಗಳಲ್ಲಿ ಬೆಲ್ತಿಗೆ ಅಕ್ಕಿಯನ್ನು ಬಳಸಿದರೆ ಕೆಲವು ಪಂಗಡದಲ್ಲಿ ಕುಚ್ಚಲಕ್ಕಿಯನ್ನು ಬಳಸುತ್ತಾರೆ. ತುಂಡಾಗದ ಅಕ್ಕಿ ಮಂಗಳ ಸೂಚಕ, ಸಂಪತ್ ಸಮೃದ್ಧಿಯ ಸಂಕೇತ. ಅದರಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯವಿದೆ. ಮನೆಗಳಲ್ಲಿ ಸುಲಭ ಲಭ್ಯ ಮಂಗಲವಸ್ತು ಇದು. ಆದ್ದರಿಂದ ಕೃಷಿ ಸಂಸ್ಕೃತಿಯ ನಮ್ಮ ನಾಡಿನಲ್ಲಿ ಇದರ ಬಳಕೆ ಹೆಚ್ಚು. ಸಾಮೂಹಿಕ ಪ್ರಾರ್ಥನೆಗಳಲ್ಲಿ ಆಶೀರ್ವಾದ ಮಾಡುವಾಗ ಆಹ್ವಾನಿಗೆ, ಉದ್ವಾಸನೆಗೆ ಇದನ್ನು ಬಳಸುತ್ತಾರೆ. ಸ್ವಾಮೀಜಿಯವರು ಸನ್ಯಾಸಿಗಳು ಜಪಿಸಿದ ಮಂತ್ರಾಕ್ಷತೆಯನ್ನು ನೀಡುತ್ತಾರೆ. ಅದರಲ್ಲಿ ವಿಶೇಷ ಶಕ್ತಿ ಇದೆ. ಮಂತ್ರಪೂಜಿತ ಅಕ್ಷತೆ ಮಂತ್ರಾಕ್ಷತೆ ಎನಿಸಿದೆ. ವಿವಾಹದ ಬಳಿಕ ಆರತ್ಯಕ್ಷತೆ ಇದೆ. ವಧು ವರರಿಗೆ ಆರತಿ ಬೆಳಗಿ ಅಕ್ಷತೆ ಹಾಕಿ ಆಶೀರ್ವದಿಸಿ ಆನಂದಿಸುವುದು ನಮ್ಮ ಸಂಪ್ರದಾಯ. ಇದರ ಉದ್ದೇಶ ಸುಖವಾಗಿ ಬಾಳಬೇಕು, ತತ್ಸಂತಾನ ಲಭಿಸಲಿ ಎಂಬುದು. ಇಂತಹ ಮಂತ್ರಾಕ್ಷತೆಯನ್ನು ಗೌರವಪೂರ್ವಕವಾಗಿ ಕಾಣಬೇಕು. ದೇವಸ್ಥಾನದ ಅರ್ಚಕರಿಗೆ ದಕ್ಷಿಣೆ ಯಾಕೆ? ದೇವಾಲಯವೆಂದರೆ ನಮಗೆ ಮಾರ್ಗದರ್ಶನ, ಮಾನಸಿಕ ಶಾಂತಿ ಕೊಡುವ ಶಕ್ತಿ ಕೇಂದ್ರಗಳು. ದೇವಾಲಯ ನಿರ್ಮಿಸುವುದು ಸುಲಭವಾದರೂ ದೈನಂದಿನ ಕಾರ್ಯನಿರ್ವಹಿಸುವುದು ಕಷ್ಟ. ಹಿಂದೆ ದೇವಸ್ಥಾನಗಳಿಗೆ ಗದ್ದೆ ತೋಟಗಳನ್ನು ಉಂಬಳಿ ಬಿಡುತ್ತಿದ್ದರು. ಕೆಲವೊಮ್ಮೆ ಕ್ಷಾಮ ಬಂದಾಗ ದೇವಸ್ಥಾನಕ್ಕೆ ಆದಾಯ ಬರುತ್ತಿರಲಿಲ್ಲ. ಇಂತಹ ವೇಳೆ ಅರ್ಚಕರಿಗೆ ದೈನಂದಿನ ಬದುಕು ಸಾಗಲು ಅಸಾಧ್ಯವಾಗುತ್ತಿತ್ತು. ದೇವಾಲಯ ನಿರ್ವಹಣೆ ಅಸಾಧ್ಯವಾದಾಗ ಊರವರೆಲ್ಲ ಸೇರಿ ದಾನ ಮಾಡುತ್ತಿದ್ದರು. ಹಾಗೆಯೇ ಪೂಜೆಯವರಿಗೆ ತೋಚಿದಷ್ಟು ಹಣ ಕೊಡುವ ಪದ್ಧತಿ ಆರಂಭವಾಯಿತು. ಪೂಜೆಯವರಿಗೆ ಸಂಬಳ ಕಡಿಮೆ ಇತ್ತು. ಅವರ ಬದುಕು ಸಾಗಬೇಕೆಂದಿದ್ದರೆ ನಾವು ಕೊಡುವ ದಕ್ಷಿಣೆಯೇ ಆಧಾರ. ಶಿವಾರಾಧನೆಯಲ್ಲಿ ಬಿಲ್ವಪತ್ರೆಯ ಮಹತ್ವವೇನು? ಬಿಲ್ವಪತ್ರೆಯು ಶಿವನಿಗೆ ಅತ್ಯಂತ ಪ್ರಿಯವಾದುದು. ಆದ್ದರಿಂದ ಶಿವಾಲಯಗಳಲ್ಲಿ ಬಿಲ್ವಪತ್ರೆ ಪೂಜೆಗೆ ಯೋಗ್ಯ. ಈ ವೃಕ್ಷದ ಮುಳ್ಳು ಶಕ್ತಿಯನ್ನು, ಕೊಂಬೆಗಳು ವೇದಗಳನ್ನು, ಬೇರುಗಳು ರುದ್ರನನ್ನು ಸೂಚಿಸುವುದು. ಬಿಲ್ವಪತ್ರೆಯ ಮೂರು ದಳಗಳು ಸತ್ವ, ರಜೋ, ತಮೋ ಗುಣಗಳನ್ನು ಸೂಚಿಸುತ್ತದೆ. ಶಿವನ ಮೂರು ಕಣ್ಣುಗಳೆಂದು ಭಾವಿಸುತ್ತಾರೆ.
ಬಿಲ್ವದ ಎಲೆಗಳಿಂದ ಶಿವಾರಾಧನೆ ಮಾಡಿದರೆ ಪಾಪನಾಶವೆಂದು ನಂಬಿಕೆಯಿದೆ. hunnime ಅಮಾವಾಸ್ಯೆಗೆ ಬಿಲ್ವಪತ್ರೆ ಕೀಳಬಾರದೆಂಬ ನಂಬಿಕೆಯಿದೆ. ಅಂದರೆ ಪ್ರಾಕೃತಿಯ ಬದಲಾವಣೆಗಳು ಗಿಡದ ಮೇಲೆ ಪ್ರಭಾವ ಬೀರುತ್ತದೆ. ಬಿಲ್ವವೃಕ್ಷದ ಪ್ರತಿಯೊಂದು ಭಾಗವು ಔಷಧಿಯ ಗುಣವುಳ್ಳದ್ದು. ವಾತ, ಕೀಲುವಾತ, ಬೇದಿ, ಕ್ಷಯ ರೋಗಗಳಿಗೆ ಇದರ ಔಷಧಿ ಪರಿಣಾಮಕಾರಿ. ದೇವರು ಭಕ್ತರಿಂದ ಏನನ್ನು ಸ್ವೀಕರಿಸುತ್ತಾನೆ? ಯಾವ ಭಕ್ತನು ಪತ್ರೆಯನ್ನಾಗಲಿ, ಹೂವನ್ನಾಗಲಿ, ಹಣ್ಣನ್ನಾಗಲಿ ಭಕ್ತಿಯಿಂದ ಸಮರ್ಪಿಸುತ್ತಾನೋ ಅದನ್ನು ನಾನು ಸ್ವೀಕರಿಸುತ್ತೇನೆ ಎಂದು ಪರಮಾತ್ಮನು ಹೇಳಿದ್ದಾನೆ. ನೀನು ಯಾವುದನ್ನು ಮಾಡುತ್ತೀಯೋ, ಯಾವುದನ್ನು ತಿನ್ನುತ್ತೀಯೋ, ಯಾವುದನ್ನು ಹೋಮ ಮಾಡುತ್ತೀಯೋ, ಯಾವುದನ್ನು ದಾನ ಮಾಡುತ್ತೀಯೋ ಅವೆಲ್ಲವನ್ನೂ ನನಗೆ ಸಮರ್ಪಿಸು. ಇದರ ಅಂತರಾರ್ಥವೇನೆಂದರೆ, ನಾವು ಅರ್ಪಿಸುವ ವಸ್ತುವಿನ ಮೌಲ್ಯ ಎಷ್ಟೆಂಬುದು ಮುಖ್ಯವಲ್ಲ, ಅವನವನ ಸಾಮರ್ಥ್ಯಕ್ಕೆ ತಕ್ಕಂತೆ ಸಮರ್ಪಿಸುವುದರಿಂದ ದೇವರಿಗೆ ತೃಪ್ತಿಯಾಗುತ್ತದೆ. ಇದನ್ನು ಸೌದೆ ಮಾರುವ ಬಡವ ಹಾಗೂ ಅರಸನೊಬ್ಬನ ಕಥೆಯಲ್ಲಿ ತಿಳಿದುಕೊಳ್ಳಬಹುದು. ಒಬ್ಬಾತ ಸೌದೆ ಮಾರಿ ಜೀವನ ಮಾಡುತ್ತಿದ್ದನು. ಅದರ ಕಾಲು ಭಾಗ ದೇವರಿಗೆ ಅರ್ಪಿಸುತ್ತಿದ್ದ. ಅರಸನೊಬ್ಬ ದಿನಾವೂ ಹೆಸರು ಕೀರ್ತಿಗಾಗಿ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡುತ್ತಿದ್ದ. ಇವರಿಬ್ಬರೂ ಒಂದು ದಿನ ಇಹಲೋಕ ತ್ಯಜಿಸಿದರು. ಯಮಧರ್ಮರಾಜನು ಕಟ್ಟಿಗೆ ಮಾರುವ ಬಡವನನ್ನು ಸ್ವರ್ಗದ ಬಾಗಿಲಿನಲ್ಲಿಯೂ ಅರಸನನ್ನು ನರಕದ ಬಾಗಿಲಿನಲ್ಲಿಯೂ ಕಳುಹಿಸಲಾಯಿತು. ಆಶ್ಚರ್ಯಗೊಂಡ ಅರಸ ಯಾಕೆಂದು ಕೇಳಿದನು. ಬಡವನಾದರೇನು, ಅಲ್ಪ ಸಂಪಾದನೆಯಿಂದಾದರೂ ಕಾಲು ಭಾಗವನ್ನು ದಾನ ಧರ್ಮಾದಿ ಕಾರ್ಯಗಳಿಗೆ ಭಕ್ತಿಯಿಂದ ವಿನಿಯೋಗಿಸುತ್ತಿದ್ದನು. ಅರಸನು ಅದೆಷ್ಟು ಆದಾಯ ಇದ್ದರೂ ಅನ್ನ ಸಂತರ್ಪಣೆಗೆ ಮಾಡಿದ ಖರ್ಚು ಬಹಳ ಕಡಿಮೆ. ಮಾತ್ರವಲ್ಲ, ಹೆಸರಿಗಾಗಿ ಕೀರ್ತಿಗಾಗಿ ಅದನ್ನು ಬಳಸಿಕೊಂಡಿದ್ದ. ಇಲ್ಲಿ ಕಂಡುಬರುವ ನೀತಿ ಪರಮಾತ್ಮನ ಮಾತುಗಳಿಗೆ ಪುಷ್ಟಿ ನೀಡುತ್ತದೆ. ಸ್ನೇಹಿತರೆ, ಇಂತಹ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ veekshanaloka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.